ಚುನಾವಣೆಯ ವಿಚಾರದಲ್ಲಿ, ಅಭ್ಯರ್ಥಿಗಳ ವಿಚಾರದಲ್ಲಿ ಊಹಾಪೋಹಗಳು ಇದ್ದದ್ದೇನೆ. ಹಾಗೆ ಉತ್ತರ ಕನ್ನಡ ಕ್ಷೇತ್ರದಲ್ಲೂ ಕೂಡ ಅವ್ರ ಅಭ್ಯರ್ಥಿನ ಇವ್ರ ಅಭ್ಯರ್ಥಿನ ಊಹಾಪೋಹ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ದಮ್ ಇದ್ರೆ ಮುಂದೆ ಬನ್ನಿ ಅಂತ ಮೇಜಿನ ಮೇಲೆ ಕುರ್ಚಿ ಇಟ್ಟು ಸಂಸದ anantkumar hegde ಆಹ್ವಾನ ಕೊಟ್ಟಿದ್ದಾರೆ. ಸ್ವಪಕ್ಷೀಯರ ವಿರುದ್ಧನೇ ಹಾಗಾದ್ರೆ ಸಿಡಿದಿದ್ದಾರಾ anantkumar hegde? ಆ ಕಡೆ ಬೆಳಗಾವಿಯಲ್ಲಿ ಸಂಸದರ ಕಾರಿಗೆ ರೈತರು ಮುತ್ತಿಗೆ ಹಾಕಿದ್ರು.
ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ. ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ, ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ.
ಬನ್ರೋ ಧಮ್ ಇರೋರು ಮುಂದೆ ಬನ್ನಿ, ಚುನಾವಣೆ ಫೇಸ್ ಮಾಡೋ ಶಕ್ತಿ ಇರೋರು ಮುಂದೆ ಬನ್ನಿ, ನಿಮಗೆ ಶಕ್ತಿ ಇದ್ರೆ ಈ ಚೇರ್ ಮೇಲೆ ಬಂದು ಕೂತ್ಕೊಳ್ಳಿ. ನೋದ್ರಲ್ಲ ಉತ್ತರ ಕನ್ನಡ ಜಿಲ್ಲೆ ಸಂಸದರ ದರ್ಪವನ್ನ. ನನ್ನನ್ನ ಬಿಟ್ರೆ ಬಿಜೆಪಿಯಲ್ಲಿ ಅಭ್ಯರ್ಥಿಗಳೇ ಇಲ್ಲ ಅನ್ನೋ ಅಹಂನಲ್ಲಿ ಬಂದಿರುವ ಮಾತುಗಳನ್ನ.
ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ, ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ.
ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ನಾಲ್ಕು ವರ್ಷ ಅಜ್ಞಾತವಾಸ ಮಾಡಿದ್ದ ಸಂಸದ anantkumar hegde ಮತ್ತೆ ಅಖಾಡಕ್ಕಿಳಿದಿದ್ದಾರೆ. ಒಂದು ತಿಂಗಳ ಹಿಂದೆ ಸಿದ್ದರಾಮಯ್ಯ ಮಸೀದಿ ಬಗ್ಗೆ ಮಾತಾಡಿ ಮನೆ ಮಾತಾಗಿದ್ದ ಹೆಗ್ಡೆ ಇದೀಗ ಬಿಜೆಪಿ ಕಾರ್ಯಕರ್ತರ ವಿರುದ್ಧವೇ ಸಿಡಿದೆದ್ದಿದ್ದಾರೆ.
ಕಿತ್ತೂರು ಖಾನಾಪುರ ಎಲ್ಲಿದೆ ಅಂತ ಗೊತ್ತಿಲ್ಲ, ಮ್ಯಾಪ್ ನಲ್ಲಿ ತೋರಿಸು ಅಂತಂದ್ರೂ ತೋರಿಸ್ಲಿಕ್ಕೆ ಬರುದಿಲ್ಲ. ಅಂಥವರೆಲ್ಲ ಇವತ್ತು ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ. ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ, ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ.
ಮಾತಿನ ಶೂಲ ಅನಂತಕುಮಾರ್ ವಿರುದ್ಧ ಅವರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಸಿಡಿದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದಲ್ಲಿ ಸಂಸದ anantkumar hegde ಕಾರಿಗೆ ಮುತ್ತಿಗೆ ಹಾಕಲು ರೈತರು ಯತ್ನಿಸಿದ್ದು, ಇಂತಹ ಸಂಸದ ನಮಗೆ ಬೇಡ ಎಂದು ಘೋಷಣೆ ಕೂಗಿದ್ರು.
ಬೇಕೇ ಬೇಕು. ಯಾಕೆ ನೀನು ನೀ ರೈತರ ರೈತರ ಮನವಿ ತಗೋತೆ ಕೈ ಮಾಡ್ತಾನೆ ಒಳಗ್ ಗ್ಲಾಸ್ನಾಗ ಕೂತ್ಕೊಂಡಂದ್ರ ಇಪ್ಪತ್ತು ವರ್ಷ ಓಟ್ ಹಾಕಿದವ್ ನಾವ. ಕೇಂದ್ರ ಕೇಳಿ ಇಲ್ಲಿ ಏನ್ ಗಾಡಿ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ದನಗಳ ಸಮಸ್ಯೆ ಇರ್ಬೋದು, ಇಲ್ಲಿ ಆಫೀಸ್ಗಳ ಸಮಸ್ಯೆ ಐತಿ. ಇಂಥವನ್ನೆಲ್ಲ ಬಗೆಹರಿಸ್ಕ್ಯಾರ, ಒಂದು ನಿಂತ್ಕ್ಯಾರ, ಒಂದು ರೈತರಿಗೆ ಸ್ಪಂದಿಸಿ ಮನವಿ ತಗೊಂಡ್ ಹೋಗುವಂತ ಬಿಟ್ಕ್ಯಾರ. ಇವ್ ಗ್ಲಾಸ್ನಾಗ ಕೂತ್ಕೊಂಡು ತಳ್ತಾನಂತಂದ್ರ ಇವ ಜನಪ್ರತಿನಿಧಿ ಆಗಾಕ ಯೋಗ್ಯ ಅಲ್ಲ, ಇವ ನಾಲಾಯಕ್ ಅಂತ ಹೇಳಕ್ ಇಷ್ಟಪಡ್ತೇವೆ ನಾವ್ ಈ ಸಂದರ್ಭದಾಗ.
ಈ ಬಾರಿಯೂ ನಾನೇ ಉತ್ತರ ಕನ್ನಡಕ್ಕೆ ಬಿಜೆಪಿ ಅಭ್ಯರ್ಥಿ ಅನ್ನೋ ಹುಮ್ಮಸ್ಸಿನಲ್ಲಿರುವ ಅನಂತಕುಮಾರ್ ಹೆಗಡೆಗೆ ಮತ್ತೆ ಟಿಕೆಟ್ ಸಿಗುತ್ತಾ ಇಲ್ಲ ಮತ್ತೊಬ್ಬ ಅಭ್ಯರ್ಥಿಗೆ ಹೈಕಮಾಂಡ್ ಮಣೆ ಹಾಕುತ್ತಾ ಅನ್ನೋದು ಕೆಲ ದಿನದಲ್ಲೇ ಬಯಲಾಗಲಿದೆ.
ಧಿಕ್ಕಾರ, ಧಿಕ್ಕಾರ.